ಹಾಯ್ ಎಲ್ರಿಗೂ ನಮಸ್ಕಾರ. This is Ammu GS. Welcome back to my channel. Please subscribe and share my YouTube channel. ಇವತ್ತು ಮಾರ್ನಿಂಗ್ ವೆದರ್ ಸ್ವಲ್ಪ ನಾರ್ಮಲಾಗೇ ಇತ್ತು. ಮನೆ ಕ್ಲೀನ್ ಮಾಡಿಕೊಂಡು ಪೂಜೆನ ಲೇಟಾಗಿ ಮಾಡೋಣ ಅಂದ್ಕೊಂಡೆ, ಆದರೆ ಬೇಗನೆ ಮಾಡಬೇಕಾಯ್ತು. ನಿನ್ನೆ ವಿಡಿಯೋದಲ್ಲಿ ಶಾಪಿಂಗ್ ಮಾಡಿರೋ ಬಟ್ಟೆ ತೋರಿಸ್ಲಿಕ್ಕೆ ಹೇಳಿದ್ರು, ಆದರೆ ಇನ್ ಡೆಪ್ತಾಗಿ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಅವೆಲ್ಲ ನೈಟ್ ವೇರ್ಗಳಾಗಿದ್ವು. ಫ್ರೆಂಡ್ಸ್ಗೆ ರಿಪ್ಲೈ ಮಾಡೋದು ನನ್ನ ಡ್ಯೂಟಿ, ಸೊ ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ತೋರಿಸಿದೆ ಎಲ್ಲ ಬಟ್ಟೆಗಳನ್ನ. 2.5 ತಿಂಗಳಿಂದ ಕೆಲಸ ಜಾಸ್ತಿ ಆಗಿ ನನಗೆ ಬಟ್ಟೆಗಳೆಲ್ಲ ಕೊಳೆಯಾಗಿದ್ವು ಆ್ಯಂಡ್ ಆಲ್ಮೋಸ್ಟ್ ಬಟ್ಟೆ ಎಲ್ಲ ಅಮ್ಮನ ಮನೆಯಲ್ಲೇ ಇದ್ದು, ಹಾಗಾಗಿ ನೈಟ್ ವೇರ್ಗಳನ್ನ ಅಷ್ಟೇ ತೊಗೊಂಬಂದೆ. ಆಮೇಲೆ ಪೂಜೆನ ಲೇಟಾಗಿ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಒಂದು ಹಾಸ್ಪಿಟಲ್ ನ್ಯೂಸ್ ಕೇಳಿ ಅದು ಸಕ್ಸಸ್ ಆಗಲಿ ಅಂತ ದೇವ್ರ ಪೂಜೆ ಮಾಡಿ ಆಮೇಲೆ ಮಿಕ್ಕಿರೋ ಕೆಲಸ ಮಾಡಿದ್ರಾಯ್ತು ಅಂತ ದೇವ್ರ ಪೂಜೆ ಮುಗಿಸ್ಕೊಂಡ್ಬಿಟ್ಟೆ. ಟಿಫಿನ್ಗೆ ಪುಳಿಯೋಗರೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಸೊ ಸಚ್ಚಿ ಕೇಳಿದೆ, ಅವರು ಕೂಡ ಓಕೆ ಅಂತ ಹೇಳಿದರು. ಪುಳಿಯೋಗರೆ ಮಾಡಿ ಅವ್ರಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ಅವ್ರಿಗೆ ಹಾಕಿ ಕೊಟ್ಟೆ. ಆಮೇಲೆ ನಾನು ಏನು ಹೇಳ್ತೀನಿ ಅಂತಂದರೆ, ಕಷ್ಟದಲ್ಲಿದ್ದಾಗ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಯಾಕಂದರೆ ತಾಳ್ಮೆ ಇಲ್ಲ ಅಂದರೆ ನಮ್ಮ ಟೈಮ್ ಕೂಡ ಕೆಲವೊಮ್ಮೆ ನಮ್ಮನ್ನ ಕಷ್ಟಕ್ಕೆ ಸಿಲುಕಿಸುತ್ತೆ. ಅವರು ಆಲ್ರೆಡಿ ಸಬ್ಜಾ ಸೀಡ್ಸ್ ವಾಟರ್ನ ಕುಡಿದ್ಬಿಟ್ಟಿದ್ರು, ಬಟ್ ನಾ ಇನ್ನೂ ಕುಡ್ದಿರಲಿಲ್ಲ. ಸೊ ನಾನು ಸಬ್ಜಾ ಸೀಡ್ಸ್ ವಾಟರ್ನ ಕುಡ್ದೆ, ಅವ್ರು ಹೊರಟಿದ್ರು. ಅವ್ರಿಗೊಂದು ಬಾಯ್ ಹೇಳಿ ಬಂದು ನಾನು ಸ್ವಲ್ಪ ಹೊತ್ತು ಬಿಟ್ಟು ನಾಷ್ಟ ಮಾಡ್ಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅಣ್ಣ ಬಂದ. ಸೊ ಅವರಿಬ್ಬರು ಮಾತಾಡ್ತಾ ನಿಂತರು, ಅವ್ರಿಗೂ ಕೇಳಿ ಅವ್ರಿಗೂ ನಾಷ್ಟ ಹಾಕಿಟ್ಟೆ. ಸೊ ನಮ್ಮಣ್ಣ ಬಂದು ನಾಷ್ಟ ತಿಂದ್ರಾಯ್ತು ಅಂತ ಬಂದರು. ಇವತ್ತು ಬ್ಯಾಡಗಿಲಿ ಕರೆಂಟ್ ಇಲ್ಲ ಅಂತ ಗೊತ್ತಾಯಿತು. ಸೊ ಬೇಗ ಬೇಗ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ರಾಯ್ತು ಅಂತ ಬಂದೆ. ಹಾಗೆ ಸ್ವಲ್ಪ ರೈಸು ಸ್ವಲ್ಪ ಇದ್ದಿದ್ದರಿಂದ ಅಣ್ಣಗೆ ಸಾಲಲ್ಲ ಅಂತ ಮತ್ತೆ ಒಂದು ಕಡೆ ರೈಸಿಗಿಟ್ಟೆ. ಏನು ಟೈಮ್ ಅಂದರೆ ನಾನು ಕರೆಕ್ಟಾಗಿ ವಾಶ್ ಆದವು ಬಟ್ಟೆ, ಅದೇ ಟೈಮ್ಗೆ ಕರೆಂಟ್ ಕೂಡ ಹೋಗಿಬಿಡ್ತು. ಆಮೇಲೆ ಸ್ವಲ್ಪ ಪುಳಿಯೋಗರೆನ ತಿಂದು ಮತ್ತೆ ಮನೆ ಕೆಲಸ ಎಲ್ಲ ಖಡಕ್ ರೊಟ್ಟಿ ಇತ್ತು, ಆಮೇಲೆ ಸಾಂಬಾರು ಇತ್ತು, ರೈಸು ಇತ್ತು. ಸೊ ಪಲ್ಯ ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಶನಿವಾರ ಸಂತೆಯಲ್ಲಿ ಮೊಳಕೆ ಕಾಳು ತೊಗೊಂಬಂದಿದ್ರು, ಹುರುಳಿ ಕಾಳ್ದು. ಸೊ ಅದನ್ನೇ ಪಲ್ಯ ಮಾಡಿದ್ರಾಯ್ತು, ಖಡಕ್ ರೊಟ್ಟಿ ಚೆನ್ನಾಗುತ್ತೆ ಅಂತ ಅದನ್ನೇ ಮಾಡಿದೆ. ಆಮೇಲೆ ಫ್ರಿಜ್ ನಿನ್ನೆ ಒಡೆದೋಗಿರೋ ಹಾಲನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದನ್ನ ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನೇ ಸ್ವಲ್ಪ ಸ್ವೀಟ್ ಮಾಡಿದ್ರಾಯ್ತು ಅಂತ ಸ್ವಲ್ಪ ತುಪ್ಪ ಹಾಕಿ ಡ್ರೈ ಫ್ರೂಟ್ಸು ಮತ್ತು ಚಿರೋಟಿ ರವೆನೆಲ್ಲ ಹುರ್ಕೊಂಡು ಅದರೊಟ್ಟಿಗೆ ಹಾಕಿ ಸ್ವಲ್ಪ ಸ್ವೀಟ್ ಮಾಡಿದೆ. ಆಮೇಲೆ ಸಚಿನು ಬಂದರು, ಊಟಕ್ಕೆ ಕುಂತ್ವಿ. ಅದೇ ಟೈಮ್ಗೆ ಮಳೆ ನೋಡಿದ್ರೆ ಸರಿಯಾಗಿ ಬರ್ತಾಯಿತ್ತು. ಸೊ ನೀವು ನೋಡ್ಬೋದು ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ. ಸಚಿ ರಿಟರ್ನ್ ಬ್ಯಾಂಕಿಗೆ ಹೋಗಬೇಕಾಗಿತ್ತು. ಊಟ ಮುಗಿಸ್ಕೊಂಡು ಅವ್ರು ಹೋದರು. ಆಮೇಲೆ ನಮ್ಮ ಬಾಕ್ಸು ಸಚಿವ್ರ ಮನೆ ಸರ್ ಮನೆಯಲ್ಲೇ ಇತ್ತು. ಸೊ ಅವರು ರಿಟರ್ನ್ ಇವತ್ತು ಕೊಟ್ಟು ಕಳಿಸಿದ್ರು. ಏನಪ್ಪ ಅಂತಂದರೆ ಅವರು ಪಾಪ ಅವ್ರ ಫ್ಯಾಮಿಲಿ ಕೊಟ್ಟು ಕಳಿಸಿರೋದು, ಸ್ವಲ್ಪ ಸ್ನ್ಯಾಕ್ಸ್ನ ಇಟ್ಟು ಕಳಿಸಿದ್ರು. ಅದನ್ನ ಅನ್ಬಾಕ್ಸ್ ಮಾಡಿ ಟೇಸ್ಟ್ ಮಾಡಿ ಎತ್ತಿಟ್ಟೆ. ಸೊ ಇವತ್ತಿನ ದಿನ ಆಗಿತ್ತಿದ್ದು ನಂದು. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್.